ಯಾವ ರೋಡ್ ತಗೊಂಡಿದ್ದೀರಪ್ಪ? ನೀವೇನ್ರಿ ಯಾವ ರೋಡ್ ತಗೊಂಡಿದ್ದೀರಿ ಈಗ? ಅಲ್ಲ, ಟೋಟಲ್ ಎಷ್ಟಿದೆ? ಟೋಟಲ್
ಬರ್ತಾರೆ ತಡಿ.
ಟೋಟಲ್ ಎಷ್ಟೈತೆ? ಅಲ್ಲ ರೀ, ಈಗ ಅಪ್ರೂವ್ ಆಗಿರೋದಲ್ಲ ಟೋಟಲ್. ಇನ್ನು ಎಷ್ಟು ಉಳಿತದೆ ಅಂತ?
ಯಾವುದು ಉಳಿಯಲ್ಲ, ಎಲ್ಲ
ಏ ಇಲ್ಲ, ಇನ್ನೂ ಅರ್ಧ ಆಯ್ತದೆ ಅಂದ್ರು.
ಇಲ್ಲ, ಅದು ಹಾಕೈತೆ, ಇರೋದು ಫುಲ್. ಫುಲ್ ಅಲ್ಲಿ ಎಂಡ್ವರೆಗೂ ಮಾಡೈತೆ.
ಏನ್ ಮಾಡ್ಬೇಕು ಹೇಳು?
ಅದಿಲ್ಲ.
ಯಾಕೆ?
ಬಾಯ್ ಕಡೆ. ಹಾಂ, ಆಯ್ತು.
ಏ ಏನ್ರವ?
ಏನೂ ಇಲ್ಲ, 80 ಎಕರೆ ಜಮೀನು ನಮ್ಗೆ ಏನ್ ಮಾಡ್ಕೊಟ್ರಿ?
ಏನ್ ಗೋಮಾಳದ್ದು? 108 109 ತಾನೆ? ಏ ಅದು ಯಾರ ನಾನು ಸೆಟ್ರನ್ನೆಲ್ಲ ಹುಡುಕ್ತಾ ಇದ್ದೀನಿ, ಏನ್ ಮಾಡುವ? ಯಾವ ಸೆಟ್ರ್ ಕಾಯ್ತಾ
ಮಾತು ಕೇಳಲಿಲ್ಲ ಅವಾಗ. ಒಂದು ಐಡಿಯಾ ಹೇಳಿದ್ರು ಮಾಡ್ಕೊಡ್ತೀನಿ. ಏ ಗುರು, ದಾರಿ ಹುಡುಕ್ತಾ ಇದ್ದೀನಿ ಅದಕ್ಕೆ. 108 ದಾರಿಯ ಸಿಗ್ತಾ ಇಲ್ಲ ದಾರಿ. ಅವ್ರು ಯಾರು ಸೆಟ್ಗಳು ಹುಡುಕ್ತಾ ಇಲ್ಲ, ಅವ್ರು ಏನು ಅಂತ.
ಅವ್ರು ಇಲ್ಲ ಬಿಡಿ, ಅವ್ರೆಲ್ಲ ಹೊಲ್ಟೋಗೋರು ಸುಮಾರು ಜನ.
ಅಣ್ಣ, ಉಳುಮೆ ಮಾಡ್ತಾರೆ ಇವರು.
ಅತಿಕ್ರಮ ಪ್ರವೇಶ ಮಾಡೋಣ.
ಏನ್ ಸ್ವಾಮಿ, ಮೂರ್ ತಲೆ ಕಳ್ದಾಗ್ಯಾವೆ, ನಮ್ ಕಥೆನೂ ಮುಗ್ದಾಯ್ತು. ಅವತ್ತಿಂದಲೂ ನೀವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಬರ್ಲಿಲ್ಲ. 4 ತಿಂಗಳು ನೋಡ್ತಾ ಇದೆ.
ಏನಿಲ್ಲ, ಅದನ್ನ ಬಿಟ್ರೆ ಯಾವ್ದು ಇಲ್ಲ.
ಅದನ್ನ ಏನೋ ನಿಮ್ಮ ಹೆಸರು ಉಳ್ಕೊಂಡಿದ್ರೆ.
ಏನ್ ಹೇಳಿದ್ರ? ಸುಮ್ನಿರಯ್ಯ, ಮಾತಾಡ್ಬೇಡಿ ನೀವು. ಯಾರು ಮಾಡಲ್ಲ, ನೀವು ಸುಮ್ಮನೆ ಮಾತಾಡ್ತೀರ. ಯಾರು ಕೆಲಸ.
ಅಲ್ಲ, ಏನೋ ನಿಮ್ಮ ಹೆಸರು ಉಳ್ಕೊಂಡಿದ್ರೆ ನಮ್ಮ ಮಕ್ಳು ಅನ್ನ ತಿನ್ನೋ ಸ್ವಾಮಿ. ನಮ್ಮ ಮೂರ್ ತಲೆ ಆಗೋಯ್ತು ಅಲೆ.
ಅಯ್ಯ, ನಾನೇ ಹೇಳ್ತಾ ಇದ್ದೀನಿ ಅದನ್ನ. ಯಾರು ನಿಮ್ಮ ಊರವರೊಬ್ರು ಬಿಗಿಯಾಗಿ ನಿಂತ್ಕೊಂಡು ಮಾಡ್ಬೇಕು. ನಾನು ಏನ್ ಮಾಡ್ಲಿ ಹೇಳು?
ನೀವು ಆರ್ಡರ್ ಕೊಟ್ಬಿಡಿ. ನೀವು ಆರ್ಡರ್ ಕೊಟ್ಬಿಡಿ ಸ್ವಾಮಿ.
ಎತ್ಕೊಂಡ್ಬಿಡ್ರಿ ಅವೆಲ್ಲ.
ನೀವು ಆರ್ಡರ್ ಕೊಟ್ಬಿಟ್ರೆ ಯಾರಾದ್ರೂ ನಿಂತ್ಕೊಂತಾರೆ. ರೈತರ ಜಮೀನ್ ಮಾಡ್ಕೊಡಿ ಅಂತ ಇದ್ರಾಗ ಹೇಳ್ಬೇಡಿ ನೀವು.
ಇವೆಲ್ಲ
ಕಾನೂನುಬದ್ಧವಾಗಿ ಮಾಡ್ಬೇಕಲ್ಲ, ಅದು ಸುಮ್ಮನೆ ಮಾಡಕ್ಕಾಗಲ್ಲ.
ಏನೋ ನಾವು ಕೇಳ್ಕೊಂಡಿದ್ವಿ,
ಗೋಮಾಳ ಆದ್ರೆ ಮಂಜೂರು ಮಾಡ್ಕೊಡ್ಬೋದು, ಯಾರಿಗೂ ಆಗಿರೋ ಬದಲಾವಣೆ ಮಾಡ್ಕೊಡ್ಬೇಕಲ್ಲ.
ಬರೇ ಶಾಸಕರೇ.
ಆಯ್ತು ಆಯ್ತು, ಇಟ್ಕೊಂಬಿಡಿ, ಕೈ ಇಟ್ಕೊಳ್ಳಿ.
ಇವ್ರದೇ ಅಣ್ಣ ಅತಿಕ್ರಮಣ ಪ್ರವೇಶ ಮಾಡಿರೋದು.
ಏ ಓಡ್ಸುಗುರು, ಅದು ಯಾವ ತರ ನೀನ್ ಕಂಪ್ಲೇಂಟ್ ಕೊಡು ಪೊಲೀಸರ್ಗೆ ಹೇಳು, ನಾನು ಕಂಪ್ಲೇಂಟ್ ಕೊಡ್ರಿ, ಬರ್ರಿ ಬರ್ರಿ.
ತಹಸೀಲ್ದಾರ್ ಹೇಳೋಣ ಒಂಚೂರು. ಸರಿ, ಕೊಡಿಸ್ತೀವಿ ಅಣ್ಣ ಇವ್ರಿಗೆ.
ಏನೋ ಸ್ವಾಮಿ.
ಬಿಡ್ರಮ್ಮ, ಫೋಟೋ ಹೊಡ್ಕೊಂತಾರೆ.
ಎಲ್ರಿ ಮೆಂಬರ್ ಎಲ್ರಿ? ಎಲ್ಲ ಸುರೇಶ್ ಅಣ್ಣ, ಇನ್ನಿಬ್ರು ಮೆಂಬರ್ ಅವ್ರೆ, ಮೂರು ಜನ ಅವ್ರೆ. ಓಕೆ, ಆಗ ಗುದ್ಲಿ ಆಡಾಡ್ರಪ್ಪ.
ಇದ್ದಾಗಿಂದಲೂ
ಏ, ಅವ್ರು ಆರ್ I ಅಲ್ರಿ? ಆರ್ I ಕರೀ.
GPRS ಮಾಡ್ಕೊಂಡವ್ರಣ್ಣ ಬಂದು ಕೆಲಸ VA ಬಂದು GPRS ಮಾಡ್ಕೊಂಡವ್ರೆ.
ಏನ್ರಿ ವಿ ಅವ್ರನ್ನ ಕರಿ ಮುಂದಕ್ಕೆ.
ನೀವ ನಾವ್ ಹೆಸರು ಉಳಿಸ್ಕೊಳ್ಳಿ.
ತಗೋ ಇಲ್ಲಿ. ಹಾ.
ಖರ್ಚು ನಾವಿಕ್ತೀವಿ, ಉಳ್ಮೆ ಚೀಟಿ ಬರೋ ಮಾಡ್ಕೊಡಿ.
ಕೊಟ್ಬಿಟ್ಟಿದ್ರೆ ಒಂದ್ ದಿವಸ ಏನ್ ಪ್ರಾಣ ಹೋಗ್ಬಿಡ್ತದ? ಒಂದ್ ಸ್ವಲ್ಪ ಮುಂದಕ್ಕಾಗಬೇಕಲ್ವಾ? ಹಾ, ತಗೋ ನಿಮ್ಮ ಅವ್ರಿಗೆ. ಏ ತಹಸೀಲ್ದಾರ್ ಸಾಹೇಬ್ರೆ, ಕರೆ ಬನ್ನಿ ತಹಸೀಲ್ದಾರ್ನ ಇಲ್ಲಿ.
ಸ್ಟ್ರಿಕ್ಟ್ ಆಗಿ ಹೇಳೋಣ.
ನೀವು ಯಾರು ಫಾಲೋ ಮಾಡಿದ್ರು
ನಾನು ಮಾಡ್ತೀನಿ ಬೇಡ, ಈಗ ಡೈಲಿ.
ತಹಸೀಲ್ದಾರ್ ಕ್ರಿಯಲ್ಲಿ.
ಏ, ನಾನು ಟೂರಲ್ಲಿ ಇದ್ದ, ನೀನು ನಮ್ಮ ಜೊತೆ ಬರ್ಬೇಕು.
ತಹಸೀಲ್ದಾರ್ ಅಂತೆ.
ಏ, ಕತೆ ಹೇಳ್ಬೇಡಿ ನನಗೆ. ನಾನು ಹಳ್ಳಿ ಕಡೆ ಹೋದಾಗ ನನ್ನ ಜೊತೆ ಇರ್ಬೇಕು ನೀವು. ಸ್ಟೋರಿ ಹೇಳ್ತೀರಲ್ಲ ನೀವು. ಹಾಂ, ನಾನು ಟೂರ್ ಹಾಕೊಂಡಾಗ ನನ್ನ ಜೊತೆ ಇರ್ಬೇಕ್ರಿ ನೀವು. ಇಲ್ಲಿ ಸಮಸ್ಯೆ ಕೇಳಿದ್ರೆ ಉತ್ತರ ಯಾರು ಹೇಳ್ತಾರೆ? ಹಲೋ ಹಲೋ, ನನ್ನ ಜೊತೆ ಇರ್ಬೇಕ್ರಿ ನೀವು ಇನ್ಮೇಲೆ. ಅವನೆಲ್ಲ ತಹಸೀಲ್ದಾರಲ್ಲ. ಈಗ ಇಲ್ಲಿ ಒಂದು ಸಮಸ್ಯೆ ನಿಮ್ಗೆ ಹೇಳಿದ್ದೆ ನಾನು, ನಿಮ್ಗೆ ಯಾರೇ ಗೊತ್ತು, ಕರ್ಕೊಂಬಂದು ಒಂಚೂರು ಕೂತ್ಕೊಂಡು ಬಗೆಹರಿಸ್ಬೇಕು.
108, 109.
ಪೊಸಿಷನಲ್ಲಿ ಬೇರೆಯವ್ರವ್ರೆ, ಬೇರೆ ಡಾಕ್ಯುಮೆಂಟ್ ಬೇರೆ ರೀತಿ ಐತೆ, ಒಂಚೂರು ಸರಿಪಡಿಸ್ಬೇಕು. ಏನು ಯಾವ ಥರ ಸರಿಪಡಿಸ್ಬೇಕು, ಏನು ಮಾಡಬೇಕು?
ಗೋಮಾಳ.
ಅನುಭವದಲ್ಲಿ ನಾಲ್ಕೈದು ತಲೆಮಾರಾಗಿದೆ.
ನೀನು ರಿಪೋರ್ಟ್ ಆಗಿದ್ದೀನಪ್ಪ ಎಲ್ಲ ಐತೆ.
ಸ್ಕೆಚ್ ಅಣ್ಣಾರಿದ್ದಾರೆ, 92 ಸತಿ ಆಗಿದೆ.
ಹಿಂದೆ ಎಸಿನೇ ನಾನು ಎಸಿ ಹಿಂದೆ ನಾನು 95 6ರಲ್ಲೋ ಎಸಿನೇ ಕರ್ಕೊಂಡ್ ನಾನು ಎಸಿನೇ ಕರ್ಕೊಂಬಂದಿದ್ದೆ.
72ರ ಸತಿ ಸ್ಕೆಚ್ ಆಗಿದೆ. AC ಅಣ್ಣ ಲೆಟರ್ ಬರ್ಸವ್ರೆ. 92ರ
ನೀವು ಅದನ್ನ ನನಗೆ ಸ್ಕೆಚ್ ಮಾಡಿ ಯಾರ್ಯಾರು ಎಷ್ಟೆಷ್ಟು ಅವ್ರೆ ಏನವ್ರೆ ಒಂದು ಇದನ್ನ ಬರ್ಕೊಡ್ರಿ, ಒಂದು ಶರನ. ಈಗ ಇವರು ಇಂಥವ್ರು ಅವ್ರೆ, ಇವರು ಅವರು ಅವ್ರ ಜಾಗದಲ್ಲಿ ನೋಡಿ ಇಂಥವ್ರ ಹೆಸರಲ್ಲಿ ಐತೆ, ಆ ಥರ ಬರ್ಕೊಂಡು ಅಂತ ಎತ್ಕೊಂಬ ಐತೆ ನಿಮ್ಮ ಹತ್ರ? ಅದನ್ನ ಏನು ಬರೀಬೇಕು ಅಂದ್ರೆ ನೋಡಿ, ಇಂಥವ್ರ ಪೊಸಿಷನ್ ಅವ್ರೆ, ಇಂಥವ್ರು ಹೆಸರಲ್ಲಿ ಐತೆ, ಅನುಭವ ಇಂಥವ್ರು ಹೆಸರು ಇಂಥವ್ರದ್ದು ಅಂತ ಎತ್ಕೊಂಬರ್ರಿ. ನಂತಕ್ಕೆ ನಾನು ದಾರಿ ಹುಡ್ಕಿದ್ದೀನಿ, ನಾನು ತಲೆ ಓಡಿಸಿದ್ದೀನಿ, ಅದಕ್ಕೆ ಏನು ಮಾಡ್ಬೇಕು ಅಂತ ಓಡಿಸ್ತೀನಿ ಅದನ್ನು. ನೀವು ಎತ್ಕೊಂಬನ್ರಿ ಅದನ್ನು. ನೀವು ನನಗೆ ಸೋಮವಾರ 13ನೇ ತಾರೀಕು ನನಗೆ ಪೂರ್ತಿ ಅದು ವರದಿ ಕೊಡಬೇಕು. ಎಷ್ಟು ಜನದೈತೆ ಏನು ಅಂತ ಐತೆ, ಸರ್ವೆ ನಂಬರ್ ಸಮೇತ ನಂಗೆ ವರದಿ ಕೊಡ್ರಿ. ಸೋಮವಾರ ನಾನು ಹೇಳ್ತೀನಿ ಏನು ಮಾಡ್ಬೇಕು ಅಂತ ಮಾಡಿ. ಸೋಮವಾರ ಬರ್ರಿ, ನಾನು ಅಟೆಂಡ್ ಮಾಡಿಸ್ತೀನಿ.
ಆಮೇಲೆ ಪೊಸಿಷನ್ಗೆ ಒಂದು ಇಬ್ರು ಬಂದ್ಬಿಟ್ಟಿದ್ದಾರೆ.
ಇನ್ನೇನಪ್ಪ?
ಕೆಳಗಡೆ
ಇನ್ನೇನಪ್ಪ? ಅವೆಲ್ಲ ದಾರಿ ಹುಡುಕ್ತೀನಿ ಬಿಡ್ರಿ.
ಅಂಗನವಾಡಿ
ಬಿಡು, ಏನ್ರಪ್ಪ?
ಜಮೀನು ಅವತ್ತು ಮಾಡ್ಕೊಡ್ತೀನಿ ಅಂದ್ರೆ
ಯಾವ್ದವ?
ಹೇಳಿಲ್ಲ ಬಿಡಿ, ಯಾಕೆ?
ಇದಕ್ಕೆ ಸಾ
ಇಡೀ ಊರಾಗ
ಆಯ್ತಪ್ಪ.
ಮಾಡಕ್ಕೆ ಇಲ್ಲ.
ಐಡಿಯಾ ಹುಡುಕಿದ್ದೀನಿ ನಾನು.
ಗೊತ್ತಾಯ್ತಣ್ಣ, ನೀವು ಹೇಳಿದ್ದು.
ಎಲ್ಲ ದಾರಿ ಹುಡುಕಿದ್ದೀನಿ, ಯಾರೋ ಫಾಲೋ ಮಾಡಿ.
ಮಾಡ್ತೀನಿ ಬಿಡೋಣ ನಾನು.
ಕೆಲವು ಜನ ಮುಚ್ಚಕ್ಕೂ ಜಾಗಿಲ್ಲ, ಅದ್ರಾಗೆ ಮುಚ್ಚಬೇಕು.
ಮುಚ್ಚಕ್ಕೂ ಗತಿ ಇಲ್ಲ ನಮ್ಗೆ, ಗೊತ್ತಾ?
ಅದರಿಂದ ಎಷ್ಟು ನೂರಾರು ಜನ
ಎಲ್ಲ ಪ್ಲಾನ್ ಮಾಡಿದ್ದೀನಿ.
ಈಗ ನಮ್ಮೂರ್ ಕೆಲಸ ನಿಮ್ಮಿಂದ ಆಗ್ಬಿಟ್ರೆ ನೆಕ್ಸ್ಟ್ ನೀವು ಬರಂಗಿಲ್ಲ ಅಣ್ಣ, ನಾವು ನಿಂತ್ಕೊಂಡು ನಾವು
ನಾವು
ಜವಾಬ್ದಾರಿ ಬಿಡು.
ಮಾಡ್ಬಿಡಿ, ಏನಿದ್ರು ಅವ್ರ ಹೆಂಗ ಕೊಟ್ಬಿಡಿ, ಯಾರಿಗೂ ಬೇಡ ನಮಗೆ. ಸಾಕು, ನಾವು ಉಂಡಿರೋ ಸಾಕಾಗದೆ. ಬರ್ಲೇಬೇಡಿ, ನಾವೇ ನಮ್ದೇ ಎಲ್ಲ.
ಚೆನ್ನಾಗಿದ್ಯಾ?
ಎಲ್ಲಿ ಮಾಡಕ್ಕಾಗ್ತದಣ್ಣ? ಎಲ್ಲಿ ಜಾಗ ಅದಲ್ಲ, ಈಗ ಮಾಡ್ತಾವ್ರಲ್ಲ ಅಂಗನವಾಡಿ. ಇವ ಅಂಗನವಾಡಿ ಇಬ್ರು ಮೂವರು ಅವ್ರೆ, ಸ್ಕೂಲಲ್ಲಿ ಇಬ್ರು ಮೂವರು ಅವ್ರೆ.
ನಿಮ್ ಊರಲ್ಲಿ ರಾಜಕೀಯ ಜಾಸ್ತಿ ಆಗುತ್ತೆ.
ರಾಜಕೀಯ ಈ ದೇವಸ್ಥಾನ ಸರಿಗಿದೆ, ಇದು ದೇವಸ್ಥಾನ ಸರಿಗಿದೆ ಹೇಳಿ ನೀವು. ಹೇಳಿ, ಇಲ್ಲಿ ದೇವಸ್ಥಾನ ಕಟ್ಕೊಂಡು
ಯಾವ್ದೊಂದು ಗುಂಪು ಇಲ್ಲ ಅಂಗನವಾಡಿ ಕಟ್ಟು ಅಂತ ನೀವು ಮೊದ್ಲು ಊರವ್ರು ಒಂದಾಗಬೇಕು.
ಯಾರು ಗುಂಪು ಪಂಪು ಮಾಡಕ್ ಬಂದಿಲ್ಲ.
ನೀವು ಮಾಡ್ಕೊಂಡಿದ್ದೀರಾ.
ಸೆಕೆಂಡ್ ಹೋಗ್ಬಿಟ್ರಿ ಸರ್ ಅಲ್ಲಿ. ಮೊದ್ಲು ಅಂಗನವಾಡಿ ಇತ್ರ ಇಲ್ವಾ ಇಲ್ಲಿ? ಅಂಗನವಾಡಿ ಇತ್ತು. ಅಂಗನವಾಡಿ ಶೀತಲ ಆಗದೆ ಅಂತ ಡೊಮಿನೇಷನ್ ಮಾಡಿ ಕಟ್ಟಕ್ ಬಂದ
13 ವರ್ಷ ಇತ್ತು ಅಂಗನವಾಡಿ.
ಎಷ್ಟು ವರ್ಷ ಆಯ್ತಮ್ಮ?
ಈಗ ಸರ್ ಎಷ್ಟು ವರ್ಷ ಅದರ
ಕಿತ್ತಾಡ್ಬೇಡಿ, ಮೆತ್ತಗ್ ಮಾತಾಡಿ, ಆಯ್ತು, ಕಿತ್ತಾಡ್ಬೇಡಿ.
ಈಗ ಅಂಗನವಾಡಿ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ದೇವಸ್ಥಾನ ನಾವೇನು ಸಂಸಾರ ಮಾಡಕ್ಕೆ ಬಂದಿಲ್ಲ. ದೇವಸ್ಥಾನ ಬೇಕು ನಮ್ಗೆ.
ಸ್ಕೂಲಲ್ಲಿ ಇಬ್ರು ಮೂವರು.
ಅದೇ ಗೆದ್ದಿದಾಗ ಕೊಟ್ಟು ಕೊಡಿಸ್ತೇನೆ.
ಅಂಗನವಾಡಿ
ನಾವೇನು 5 ಗುಂಟೆ ಜಾಗ ಕೊಟ್ಟು ಅಲ್ಲಿ ಬಿಲ್ಡಿಂಗ್ ಕಟ್ಟೈತೆ, ಎರಡು ನಡೀತಾವೆ ಸ್ಕೂಲ್, ಅಂಗನವಾಡಿ, 3-4 ಜನ ಮಕ್ಕಳವೆ. ಎರಡರಿಂದ ಸುಮ್ಮನೆ ಇಲ್ಲಿ ಬೇಡ, ದಯವಿಟ್ಟು
ಅದನ್ನ ಮಾಡ್ಕೊಡಿ.
ಇದು ದೇವಸ್ಥಾನಕ್ಕೆ ನೀವು ಎಷ್ಟು ಕೊಡ್ತೀರಿ ಹೇಳಿ, ಇವತ್ತೇ ಪೂಜೆ ಮಾಡಿ ಬೇಕಾದ್ರೆ. ದೇವಸ್ಥಾನಕ್ಕೆ ಎಷ್ಟು ಕೊಡ್ತೀರಿ ಹೇಳಿ, ಇವತ್ತೇ ಪೂಜೆ ಮಾಡಿ ಬೇಕಾದ್ರೆ. ದೇವಸ್ಥಾನ ಕಟ್ತೀವಿ ನಾವಿಲ್ಲಿ.
ಅಂಗನವಾಡಿ
ಅಲ್ಲೊಂದು ದೇವಸ್ಥಾನ ಕಟ್ಟಿದ್ರೆ
ಅಣ್ಣ, ಅದು ಬೇರೆ ದೇವ್ರು, ಇದೇ ಬೇರೆ ದೇವ್ರು ಕಣಣ್ಣ. ಪಟ್ಟದಮ್ಮ, ನಾಡು ಮಾರಮ್ಮ.
ಊರಲ್ಲಿ ಮೇನ್ ನಮಗೆ ದೇವಸ್ಥಾನ ಮುಖ್ಯ.
ಇದು ಮೆರವಣಿಗೆ ದೇವರಲ್ಲಿ ಹಿಂದೆ ಕಣಣ್ಣ.
ಪಟ್ಲದಮ್ಮ.
ಅಕ್ಕಿ ಎಲ್ಲ ತಮಾಗಿಲ್ಲ, ಅಕ್ಕಿ ಎಲ್ಲ ತೆಗ್ದು ತೋರ್ಸೋಣ. ಏ, ನಮ್ಮ ಅಕ್ಕಿ ಐತೆ, ಇಸ್ಕೊಂಡ್
ಏನ್ ಬೇಡ ಬರಪ್ಪ, ಆಯ್ತು, ಮಾತಾಡ ಬರ್ರಿ. ಇವಾಗ ತಲೆ ಕೆಡ್ಸ್ಕೊಬೇಡಿ, ಆಯ್ತು.
ಈಗ ನೋಡ್ರಪ್ಪ, ನಮ್ಗೇನ್ ಅಭ್ಯಂತರ ಇಲ್ಲ, ಬೇಕು ಕೇಳ್ಕೊಂಬರ್ತೀವಿ.
ನಾನು ಇಲ್ಲಿ ಮನೆ ಕಟ್ಟಕ್ಕೆ
ಸುರೇಶ್ ಅಣ್ಣ, ಬರ್ರೋ ಓಲೆ ಆಯ್ತು.
ನಾನು ಮನೆ ಕಟ್ಟಕ್ಕೆ ಬಂದಿಲ್ಲ ಇಲ್ಲಿ, ದೇವಸ್ಥಾನ ಕಟ್ಟಕ್ಕೆ ಬಂದಿರೋದು.
ಬೇಕನೂ ಇಲ್ಲ ಕಣ, ಬರೀ ಚಿಟ್ಟೆ ಹೊತ್ಕೊಂಡೈತಲ್ಲ ಅವಾಗ.
ಬರ್ರಿಲ್ಲ ಅವ್ರು ಯಾರಪ್ಪ ಇವ್ರು?
ಕಿವಿ
PDO ಕರೀಲಿ. ನೋಡಪ್ಪ, ಇದೊಂದು ರೆಸೊಲ್ಯೂಷನ್ ಮಾಡ್ಕೊಡು. ಸ್ಟ್ರೀಟ್ ಲೈಟ್ ಇದೊಂದು ರೆಸೊಲ್ಯೂಷನ್ ಮಾಡ್ಕೊಡು ನೀನು. ಅದು ಕಂಬ ಎಳಿಸ್ಕೊಡ್ತೀನಿ ನಾನು.
ಆಯ್ತು.
ನೋಡ್ರಿ, ಇವೆಲ್ಲ ಆಗ್ಬೇಕು.
ಇಲ್ಲ ಸರ್, ಇದು ರೋಡ್ ಆಗೋಷ್ಟು ಮಾಡ್ಬೇಕು ಅದನ್ನ.
ಏ, ಪ್ರಸಾದ್ ಬರ್ರಿ, ಬರ್ಕೊಳ್ಳಿ. ಲೈಟ್ ಕಂಬ ಎಳಿಬೇಕು ಅದನ್ನ ಬರ್ಕೊಂಡು ಇದನ್ನ ಫಾಲೋ ಮಾಡೋದು.
ತಿಮ್ಮಮ್ಮ ಮನೆತವಿಂದ ಕಮಯರ ಮನೆವರೆಗೂ.
ಎಷ್ಟು ಮನೆ ಇಲ್ಲಿ?
120 ಮನೆ ಮನೆ.
ಕುದುರೆ ಬಳದಿಲ್ಲ.
300 ಚಿಲ್ಲರೆ ಕೊಡೋಣ. ನಮ್ಮೂರಿಗೆ ಬುಕ್ ಮಾಡಿಸ್ಬೋದು, ಬೇಡ ಅಂತ ಸ್ವಲ್ಪ ಹೇಳ್ತೀನಿ ಅದು ಏನು ಅಂತ ಬಿಟ್ಟು ಅದು ನಿಮಗೆ ಅರ್ಥವಾಗ್ತದೆ ಏನು ಅಂತ. ನಿಮಗೆ ಜನರ ಬರ್ತಾರೆ ಇನ್ನು
ನಮ್ಮ ಇವರಿಂದ ಹಳೆ ಯಜಮಾನ ಹೆಸರು, ಮಾಜಿ ಮೆಂಬರ್.
ಸತ್ತೋಗ್ಬಿಟ್ಟ ಕಾರಣ ಅದೇ ಪರಿಮಳನ. ಇನ್ಯಾರು ಮೆಂಬರು?
ಅಲ್ಲಿತ್ತಲ್ಲ ಮನೆ ಮೇನ್ ರೋಡ್.
ಕೃಷ್ಣಪ್ಪ ಅವರೇ ಮೆಂಬರ್ ಆಗಿರಲ್ಲಣ್ಣ ಕೃಷ್ಣಪ್ಪ.
ಮೆಂಬರ್ ಆಗಿರ್ಕೊಂಡ್ರೆ ಒಂದ್ಸರಿ.
ಇಲ್ಲ ಕಣ, ನೀವಿದ್ದಾಗ ನಾನೇ ಒಂದು ಮೆಂಬರ್ ಮಾಡೋಣ.
ಮೆಂಬರ್ ಆಗಿಲ್ಲ.
ಬನ್ನಿ, ಒಂದು ವರ್ಷ ಲೇಟ್ ಅಷ್ಟೇನೆ. ನಿಮ್ಗೆ ಹೆಂಗ್ ಮಂತ್ರಿ ಆದ್ರು ಹಂಗೆ ಚೇರ್ಮನ್ ಮಾಡಕ್ ಬಿಡ್ಲಿಲ್ಲ. ನಿಧಾನಕ್ಕೆ ಮಾತಾಡು, ಆಯ್ತು, ನಿಧಾನಕ್ಕೆ ಮಾತಾಡು.
ನಮ್ಮ ಇದು ಕೊಡು ಅಂತಾರೆ, ರಾಗಿ ಹಾಕೋದು ಪಾಣಿ ಕೊಡು.
ರಾಗಿ ಅಲ್ಲ, ನೀನು ಆಲೆ ರಾಗಿ ಹಾಕೋಕೆ ಹೇಳಕ್ಕೆ ಬರ್ಬೇಕಲ್ಲ.
ಮಾತಾಡೋರು ಬಿಡು. ಆಗಲ್ಲ.
ಎಲ್ಲ ಕೊಡ್ರ ಇಲ್ಲಿ.
ಅವ್ರಿಗೆ ಯಾರಿಗೂ ಶುಗರ್ ಇಲ್ಲ.
ಕೊಡ್ರ ಅಲ್ಕು ಸ್ವೀಟು.
ಯಾರು ಬಂದ್ರೆ ನಿನ್ ಕೈ ಬಂದು ಸುತ್ತೀರ ನೋಡು.
ಕೊಡು, ಅಲ್ಕು ಕೊಡು. ಬಾ ರಮಣ.
ಮಾಡಿಸ್ತೀವಿ ಬಿಡು ಅದನ್ನ.
ಕೊಡ್ರಿ. ಅಲ್ಲಿ ತಹಸೀಲ್ದಾರು ಅಲ್ಲಣ್ಣ, ತಹಸೀಲ್ದಾರ್ ಅವ್ರು ಇವ್ರು, ಅಲ್ಲಿ ತಹಸೀಲ್ದಾರು ಅವ್ರು ಇಲ್ಲೇ ಇದ್ಕೊಡು. ಏ, ಬರ ಇಲ್ಲಿ ಕದ್ರ. ಏ, ಪಟೇಲ.
ಪಟೇಲ.
ಹೇಳಿ ಬಾಸ್, ಏನ್ ಸಮಸ್ಯೆ?